ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದನ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಾನು ಏನು ಹೇಳಕ್ಕೆ ಹೊಂಟು ಅನ್ನೋದು ನಿಮ್ಗೆ ಗೊತ್ತೈತಿ. ತಮ್ನೇಲ್ ನೋಡಿರ್ತೀರಿ. ತಮ್ನೇಲ್ನಾಗ ನಾ ಏನಂತ ಹಾಕಿನಪ್ಪ ಅಂದ್ರೆ, ಯೂಟ್ಯೂಬ್ನ್ಯಾಗ ಒಂದು ಹೊಸ ರೂಲ್ಸ್ ಬಂದೈತಿ. ಈ ಒಂದು ರೂಲ್ಸ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ನಾನು ತಿಳಿಸ್ಕೊಡಕ್ಕೆ ಬಂದನ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಹೊಸ ರೂಲ್ಸ್ ಯಾವ್ದು ಅಂತೇಳಿ ನಿಮ್ಗೆ ಏನಾರ ಕ್ಯೂರಿಯಾಸಿಟಿ ಅನ್ನೋದು ಇತ್ತಂದ್ರೆ ಈ ಒಂದು ವಿಡಿಯೋನ ಪೇಷನ್ಸಿಂದ ನೋಡಿರಿ. ಮತ್ತು ವಿಡಿಯೋನ ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋನ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. ಈ ಒಂದು ವಿಡಿಯೋಕ್ಕೆ 50 ಲೈಕ್ ಎಕ್ಸ್ಪೆಕ್ಟ್ ಮಾಡತ್ನು. ಆದಷ್ಟು 50 ಲೈಕ್ ಎಲ್ಲರೂ ಹೊಡಿರಿಪ್ಪ. ಮತ್ತು ಮೊದಲಿಗೆ ಬಂದುಬಿಟ್ಟು ಸ್ಟಾರ್ಟ್ ಮಾಡೋಣ ಬರ್ರಿ, ಯಾವ ಒಂದು ಅಪ್ಡೇಟ್ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಯಾವ್ದ್ರ ಬಗ್ಗೆ ಐತಪ್ಪ ಅಂದ್ರೆ ಯೂಟ್ಯೂಬ್ ಮಾನಿಟೈಸೇಷನ್ ಬಗ್ಗೆ ಐತಿ. ಯೂಟ್ಯೂಬ್ ಮಾನಿಟೈಸೇಷನ್ ಅಂದ್ರೆ ನಿಮ್ಗೆ ಗೊತ್ತೈತಿ. ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕೆ ನೀವು ಏನೇನೆಲ್ಲ ರೂಲ್ಸ್ಗಳನ್ನ ಇಟ್ಕೊಂಡು ಏನೇನೆಲ್ಲ ನೀವು ಚೆಕ್ ಮಾಡ್ತಿರ್ತೀರ ಹೇಳಿ. ಸೊ ಫ್ರೆಂಡ್ಸ್, ಅವರು ಯಾವ್ಯಾವ ಒಂದು ರೂಲ್ಸ್ಗಳನ್ನ ಇಟ್ಕೊಂಡು ನಿಮ್ಮ ಒಂದು ಮಾನಿಟೈಸೇಷನ್ನ ಆನ್ ಮಾಡ್ತಾರೋ ಅನ್ನೋದು ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಹಂಗೆ ಈ ಒಂದು ವಿಡಿಯೋ ಭಾಳ ಹೆಲ್ಪ್ಫುಲ್ ಆಗೈತಿ ನಿಮ್ಮ ಒಂದು ಸುತ್ತಮುತ್ತಲ ಫ್ರೆಂಡ್ಸ್ ಒಳಗೆ ಆಯ್ತು, ನೀವು ಆಯ್ತು, ಯಾರಾದರೂ ಯೂಟ್ಯೂಬರ್ ಆಗಿದ್ರೆ ಈ ಒಂದು ವಿಡಿಯೋ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಹಂಗಿದ್ರೆ ಯಾವ ಥರ ನಮ್ಮ ಒಂದು ಮಾನಿಟೈಸೇಷನ್ ಆನ್ ಮಾಡ್ತಾರಪ್ಪ ಅಂದ್ರೆ, ನಾನು ನಿಮ್ಗೆ ಇಲ್ಲಿ ಒಂದು ಇಮೇಜ್ ತೋರ್ಸೋದು ನೋಡ್ಬೋದು ನೀವು ಇಲ್ಲಿ. ಈ ಒಂದು ಇಮೇಜ್ ಪ್ರಕಾರ ಅವ್ರು ಏನೇನು ಚೆಕ್ ಮಾಡ್ತಾರೆ ಅನ್ನೋದು ಇಲ್ಲಿ ಕೊಟ್ಟ ಬಿಟ್ಟಾರ. ಅದನ್ನು ನಾನು ನಿಮ್ಗೆ ಕನ್ನಡದಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದನೇದು ಬಂದುಬಿಟ್ಟು ಇಲ್ಲಿ ನೀವು ನೋಡ್ಬೋದು, ನಾನು ಕೂಡ ಒಂದು ಇಮೇಜನ್ನು ಓಪನ್ ಮಾಡ್ತೀನಿ ಈಗ. ಇಲ್ಲಿ ನೀವು ನೋಡ್ಬೋದು, ಮೇನ್ ಥೀಮ್ ಅಂತೇಳಿ ಕೊಟ್ಟಾರು. ಮೇನ್ ನೀವು ಏನು ಯಾವ ಒಂದು ವಿಷಯನ ಹೇಳಕ್ಕೆ ಹೊಂಟಿರಿ ಅನ್ನೋದು, ಮತ್ತು ಯಾವ ಒಂದು ವಿಷಯ ಹೇಳದಿರ್ತಿರಲ್ಲ ಅದು ರಿಲೇಟೆಡು ಇಲ್ಲೀಗಲ್ ಆಯಿತು ಇಲ್ಲಿಗಲ್ ಆಯಿತು ಅನ್ನೋದು ಮೇನ್ ಥೀಮ್ ಅಂತ ಕರಿತಾರೆ, ಅದನ್ನ ನೋಡ್ತಾರೆ. ಮತ್ತು ಮೋಸ್ಟ್ ವ್ಯೂಡ್ ವ್ಯೂಸ್ ಅಂದ್ರೆ ನಿಮ್ಮ ಒಂದು ವಿಡಿಯೋ ಏನು ಹಾಕಿರ್ತಿರಲ್ಲ ಎಲ್ಲ ವಿಡಿಯೋಗಳನ್ನ, ಅದ್ರೊಳಗೆ ಹೈಯೆಸ್ಟ್ ವ್ಯೂಸ್ ತೊಗೊಂಡದ್ದು ವಿಡಿಯೋಗಳನ್ನ ನೋಡ್ತಾರೆ. ಇನ್ನು ನ್ಯೂಯೆಸ್ಟ್ ವಿಡಿಯೋ ಅಂದ್ರೆ ಹೊಸ ವಿಡಿಯೋಗಳನ್ನ ರೀಸೆಂಟಾಗಿ ಏನು ವಿಡಿಯೋಗಳನ್ನ ಹಾಕಿರ್ತಿರಲ್ಲ ಮಾನಿಟೈಸೇಷನ್ ಅಪ್ಲೈ ಮಾಡೋ ಹೊತ್ನ್ಯಾಗ ಅದನ್ನು ನೋಡ್ತಾರೆ. ಮತ್ತು biggest promotion of watch time ಅದು ಕೊಟ್ಟಿರ್ತಾನೆ. ಅಂದ್ರೆ ನೀವು ಯಾವ ಒಂದು ವಿಡಿಯೋನ ಪ್ರಮೋಷನ್ ಮಾಡಿ ವಾಚ್ ಟೈಮ್ನ ಕವರ್ ಮಾಡಿರ್ತಿರ್ಲೆ ಆ ಒಂದು ವಿಡಿಯೋನ ಒಂದು ನೋಡ್ತಾನೆ. ಮತ್ತು ವಿಡಿಯೋ ಮೆಟಾ ಡಾಟಾ ಅಂದ್ರೆ ವಿಡಿಯೋದಾಗ ಏನಾರ ಮಿಸ್ ಡಾಟಾ ಮೆಟಾ ಡಾಟಾ ಏನು ಕೇಳಿರ್ತೀರಿ ಒಂದು ಅಪ್ಡೇಟ, ಬೇಕಾದ್ರೆ ನೀವು ಯೂಟ್ಯೂಬ್ನಾಗ ಸರ್ಚ್ ಮಾಡ್ಕೊಂಡು ನೋಡ್ಕೋರಿ ಯೂಟ್ಯೂಬ್ ವಿಡಿಯೋ ಮೆಟಾ ಡಾಟಾ ಅಂದ್ರೆ ಏನಂತೇಳಿ. ಅಂದ್ರೆ ಟೈಟಲ್ ನೀವು ಯಾವ ಥರ ಟೈಟ್ಲ್ ಹಾಕ್ತೀರಿ ಅನ್ನೋದಕ್ಕೆ ಮಿಸ್ಲೀಡಿಂಗ್ ಡಾಟಾ, ಮತ್ತು ಇನ್ನೊಬ್ರ ಬಗ್ಗೆ ಏನಾರ ನೀವು ಏನಾರ ಹೀಯಾಳಿಸಿ ಇನ್ನೊಬ್ರ ಬಗ್ಗೆ ನೀವು ಟ್ರೋಲ್ ಮಾಡಿ ವಿಡಿಯೋಗಳು ಮಾಡತ್ತಿದ್ರೆ ಅದ್ರ ಬಗ್ಗೆಯೂ ಅದನ್ನು ಚೆಕ್ ಮಾಡ್ತಾರೆ. ಇದಕ್ಕೆ ವಿಡಿಯೋ ಮೆಟಾ ಡಾಟಾ ಅಂತ ಕರೀತಾರೆ. ಇದು ಇನ್ಕ್ಲೂಡಿಂಗ್ ಟೈಟಲ್ ಮತ್ತು ತಮ್ನೇಲ ಮತ್ತು ಡಿಸ್ಕ್ರಿಪ್ಷನ್ ಹಿಡ್ಕೊಂಡು ಎಲ್ಲ ಚೆಕ್ ಆಗತ್ತದ. ಇದ್ರೊಳಗೆ ಎಲ್ಲನೂ ಬರ್ತಾವೆ. ನೀವು ಏನು ನೀವು ಮಾಡಿದಂಥ ಮಿಸ್ಟೇಕ್ಸ್ ಅಂದ್ರೆ ಈ ವಿಡಿಯೋ ಒಳಗಿರೋದು ಒಂದು ಬೇರೆ, ವಿಡಿಯೋ ಹೊರಗಿರೋದು ಒಂದು ಬೇರೆ, ಈ ಥರ ಮಾಡಿದ್ದನ್ನು ಅವ್ರು ಚೆಕ್ ಮಾಡ್ತಾರೆ. ಮತ್ತು ನಿಮ್ಮ ಒಂದು ಚಾನಲ್ ಅಬೌಟ್ ಸೆಕ್ಷನ್, ನಾ ಏನು ಹೇಳಕ್ಕೆ ಹೊಂಟು ಅನ್ನೋದು ಈಗ ಲಾಸ್ಟಿಗೆ ಏನು ಬರ್ತಲ್ಲ ಈಗ ಅಬೌಟ್ ಸೆಕ್ಷನ್ ಅಂತೇಳಿ, ಈ ಒಂದು ಅಪ್ಡೇಟ ಬಂದ ಆ್ಯಡಪ್ ಆಗೈತೆ. ಈ ಮೊದಲು ಇದ್ದಿದ್ದಿಲ್ಲ ಈ ಒಂದು ಅಪ್ಡೇಟ. ಮೊದಲು ಈ ಒಂದು 5 ಪಾಯಿಂಟ್ಸ್ ಅಟ್ಟ ಇದ್ದು ಮ್ಯಾಗಿನ, ಈ ಆರನೇ ಒಂದು ಪಾಯಿಂಟ್ಸ್ ಬಂದು ಆ್ಯಡ್ ಆಗೈತಿ. ಈ ಒಂದು ಚಾನಲ್ದಾಗ ಅಂದ್ರೆ ನೀವೇನು ಅಪ್ಲೈ ಮಾಡ್ತಿರಲ್ಲ, ಈಗ ನೀವು ಅಪ್ಲೈ ಮಾಡುವ ಟೈಮ್ನ್ಯಾಗ ನಿಮ್ಮ ಒಂದು ಚಾನಲ್ ಒಳಗೆ ಅಬೌಟ್ ಅಂತೇಳಿ ಒಂದು ಸಪ್ರೇಟ್ ಒಂದು ಸೆಟ್ಟಿಂಗ್ಸ್ ಒಂದು ಕೊಟ್ಟಿರ್ತಾನೆ, ಒಂದು ಆಪ್ಷನ್ ಕೊಟ್ಟಿರ್ತಾನೆ, ಅದನ್ನು ನೋಡ್ತಾರಂತ. ಇದನ್ನು ಇದ್ರೊಳಗೆ ಏನು ನೋಡ್ತಾರಪ್ಪ ನೀವು ನನಗೆ ಕೇಳ್ಬೋದು. ಈಗ ನಾನು ನನ್ನ ಒಂದು YouTube channel open ಮಾಡಿ ತೋರಿಸ್ತೀನಿ ನಿಮಗೆ, ನೋಡ್ಬೋದು. ನಾನು ಒಂದು you tube channel open ಮಾಡಿ ತೋರಿಸಿದ ಹೊತ್ನ್ಯಾಗ ಇಲ್ಲಿ ನಾನು ಅಬೌಟ್ ಅನ್ನೋ ಒಂದು ಆಪ್ಷನ್ನ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಎಲ್ಲಿರತ್ತೆ ಅನ್ನೋದು ನಿಮ್ಗೆ ಗೊತ್ತಾಯ್ತದ. ಇಲ್ಲಿ ನಿಮ್ಮ ಒಂದು ಚಾನಲ್ ಅದು ಕೊಟ್ಟಿರ್ತಾನಲ್ಲ, ವ್ಯೂ ಚಾನಲ್ ಅಂತೇಳಿ, ಅದು ನೀವು ಓಪನ್ ಮಾಡಿರಿ. ಓಪನ್ ಮಾಡಿದ ಮೇಲೆ ಇಲ್ಲಿ ಅಬೌಟ್ ಸೆಕ್ಷನ್ ಅಂತೇಳಿ ಆಪ್ಷನ್ ಇರುತ್ತೆ. ಇಲ್ಲಿ ನನಗೆ ಆ ಒಂದು ಆಪ್ಷನ್ ಕೊಟ್ಟಿಲ್ಲ. ಕಮ್ಯುನಿಟಿ ಮತ್ತು ವೀಡಿಯೋಸ ಹೋಮ್ ಆಟ ಐತಿ. ಯಾಕಂದ್ರೆ ನಂದು ಚಾನಲ್ ಹೊಸದೈತಿ. ಇಲ್ಲೇ ಕೊಟ್ಟಿರ್ತಾನೆ. ಇಲ್ಲಿ ನೀವು ಎಲ್ಲಿ ಕಮ್ಯುನಿಟಿ ಮತ್ತು ವೀಡಿಯೋಸ, ಶಾರ್ಟ್ ವೀಡಿಯೋಸ ಎಲ್ಲಿ ಇರ್ತಾವಲ್ಲ, ಇಲ್ಲೇ ನಾವು ಒಂದು ಆಪ್ಷನ್ ಕೊಟ್ಟಿರ್ತಾನೆ ಅಬೌಟ್ ಅಂತೇಳಿ. ಆ ಒಂದು ಅಬೌಟ್ ಪೇಜ್ನ ನೀವು ಡೈರೆಕ್ಟಾಗಿ ಎಡಿಟ್ ಮಾಡ್ಕೋಬೇಕಲ್ಲಿ. ನಿಮ್ಮ ಒಂದು ಚಾನಲ್ ಯಾವುದಕ್ಕೆ ಸಂಬಂಧ ಪಡ್ತೈತಿ, ಈ ಒಂದು ಚಾನಲ್ದಾಗ ವೀಡಿಯೋಗಳು ಏನೇನು ಅದಾವು, ಮತ್ತು ನಿಮ್ಮ ಒಂದು ಸೋಷಿಯಲ್ ಲಿಂಕ್ಗಳು ಯಾವ್ಯಾವು, ನೀವು ಎಲ್ಲೆಲ್ಲಿ ಕಾಂಟ್ಯಾಕ್ಟ್ನಾಗ ಇರ್ತೀರಿ, ಎಲ್ಲನೂ ನೀವು ಹಾಕ್ತಿರ್ತೀರಲ್ಲೇ. ಸಪೋಸ ನಾನು ನಿಮ್ಗೆ ಇನ್ನೊಂದು ಥರ ಹೇಳ್ತೀನಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ವ್ಯೂ ಚಾನಲ್ ಅಂತ ಒಂದು ಬರ್ತೈತಿ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡೋಣ. ಇಲ್ಲಿ ನೀವು ನೋಡ್ಬೋದು, ನಮಸ್ಕಾರ ಸ್ನೇಹಿತರೆ, ಇದು ನನ್ನ ಹೊಸ ಚಾನಲ್ ಅಂತ ನಾನು ಇಲ್ಲಿ ಬರ್ದನ್ ಕನ್ನಡದಾಗ. ಅದ್ರ ಮ್ಯಾಗ ನಾನು ಕ್ಲಿಕ್ ಮಾಡ್ತೀನಿ, ಡೈರೆಕ್ಟಾಗಿ ನಂಗೆ ಆ ಒಂದು ಆಪ್ಷನ್ನ ತೋರಿಸ್ಲಿಲ್ಲ. ಈ ಥರ ಓಪನ್ ಆಯ್ತು. ನಾನು ಡಿಸ್ಕ್ರಿಪ್ಷನ್ದಾಗ ನಾ ಏನು ಇಟ್ಟಿರ್ತೀನಲ್ಲ, ಇದು ಅಬೌಟ್ ಸೆಕ್ಷನ. ಈ ಒಂದು ಅಬೌಟ್ ಸೆಕ್ಷನ್ದಾಗ ಏನೇನು ಬರ್ದು ಅನ್ನೋದು ನಾ ಇಲ್ಲಿ ಕರೆಕ್ಟಾಗಿ ಅವ್ರಿಗೆ ಇಲ್ಲಿ ತೋರಿಸ್ಬೇಕು. ನಾನು ಇಲ್ಲಿ ಕನ್ನಡದಾಗ ಬರ್ದನು, ಇಂಗ್ಲೀಷ್ನಾಗೂ ಬರೆದು ನಡಿತೈತಿ, ಕನ್ನಡದಾಗೂ ಬರೆದು ನಡಿತೈತಿ. ಸೊ ಫ್ರೆಂಡ್ಸ್, ಇದರಿಂದ ಏನೆಲ್ಲ ಯೂಸ್ಫುಲ್ ಆಗತ್ತಪ್ಪ ಅಂದ್ರೆ, ಮೊದಲನೇದು ನಿಮ್ಮ ಒಂದು ಡಿಸ್ಕ್ರಿಪ್ಷನ್ದಾಗ ಮತ್ತು ನಿಮ್ಮ ಒಂದು ಅಬೌಟ್ ಸೆಕ್ಷನ್ದಾಗ ನೀವೇನು ಮೆನ್ಷನ್ ಮಾಡಿರ್ತೀರಿ ಅನ್ನೋದು ಅವ್ರಿಗೆ ಅದು ಅರ್ಥ ಆಗಿ, ಅವಾಗ ನೀವು ಒಂದು ಮಾನಿಟೈಸೇಷನ್ನ ಅಪ್ರೂವಲ್ ಕೊಡಬೇಕು ಬ್ಯಾಡೋ ಅನ್ನೋದು ಅವ್ರು ಡಿಸೈಡ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಈ ಒಂದು ಆಪ್ಷನ್ ಹೊಸದು ಬಂದ ಆ್ಯಡಪ್ ಆಗೈತಿ. ಮತ್ತು ಈ ಒಂದು ಅಪ್ಡೇಟ್ ಬಂದಿದ್ದರಿಂದ ನಿಮ್ಗೆ ಏನು ಅನ್ಸೈತಿ ಅನ್ನೋದು ನಂಗೆ ಕೆಳಗೆ ನೀವು ಕಮೆಂಟ್ ಮಾಡಿರಿ. ಮತ್ತು ಇದೇ ಥರ ರಿಲೇಟೆಡ್ ಆಗಿ ಇನ್ಸ್ಟಾಗ್ರಾಮ್ನಾಗ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಯಾವುದೋ ಒಂದು ಅಪ್ಡೇಟ್ ಆಗಿರ್ಬೋದು, ಅದು ನಾನು ಮುಂದಿನ ಒಂದು ವೀಡಿಯೋದಾಗ ಟಾಪಿಕ್ನ ಮಾಡಿ ವೀಡಿಯೋ ಮಾಡ್ಕೊಂಡು ಬಂದು ನೀವು ಮತ್ತೆ ನಿಮ್ಮ ಪ್ರೆಸೆಂಟೇಷನ್ ಕೊಡ್ತೀನಿ. ಅಲ್ಲಿವರೆಗೂ ಟಾಟಾ.